ಯಾವ ರಾಜಕಾರಣಿಗಳ ಹತ್ರ ಹೋರಾಟದ ಮನೋಭಾವನೆ ಇಲ್ಲ, ಪ್ರಶ್ನಿಸುವ ಮನೋಭಾವನೆಯೇ ಇಲ್ಲ. ಪ್ರಶ್ನೆ ಮಾಡುವಂಥದ್ದು ಬಂದಾಗ ಮಾತ್ರ ಹೋರಾಟದ ಕಲ್ಪನೆಗಳು ಬರ್ತವೆ. ನಿಮ್ಮ ಹತ್ರ ಪ್ರಶ್ನೆನೇ ಮಾಡೋಕ್ಕಿಲ್ಲ ಅಂದರೆ ನೀವು ಹೋರಾಟ ಎಲ್ಲಿ ಮಾಡ್ತೀರಿ? ಅದು ಪ್ರಶ್ನೆ ಬರಲ್ಲ ಹೋರಾಟ ಮಾಡೋದು.
ಈ ವಿಚಾರದಾಗ ಸ್ವಲ್ಪ ಕೊಪ್ಪಳ ಸ್ವಲ್ಪ ಮುಂದೆ ಐತೆ ಸರ್.
ಕೊಪ್ಪಳ ಮೊದಲಿದ್ದ ಅವ್ರು ಸ್ವಲ್ಪ ಧಾರವಾಡದ ಕಲ್ಚರ್ ಅವರಿಗೆ, ಕೊಪ್ಪಳದವ್ರಿಗೆ ಎಲ್ಲರಿಗೂ ಧಾರವಾಡದ ಕಲ್ಚರ್ ಇರೋದ್ರಿಂದ ಅವ್ರ ಶಿಕ್ಷಣ ಗಿಕ್ಷಣ ಅಲ್ಲೆಲ್ಲ ಧಾರವಾಡದ ಕಲ್ಪನೆಗಳು ಅವರಿಗೆ.
ಹೌದೌದು.
ಹಾಗಾಗಿ ಅವ್ರಿಗೂ ನಮಗೂ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ನಿಮಗೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ, ಈ ಕರ್ನಾಟಕ ಏಕೀಕರಣದಲ್ಲಿ ಕೊಪ್ಪಳದ ಪಾತ್ರ ಭಾಳ ಪ್ರಮುಖ.
ಹಾಂ, ಹೌದು.
ಆಗಿನ ಹೋರಾಟದ ಕಾಲದಲ್ಲೂ ಕೂಡ ಕೊಪ್ಪಳದ ಪಾತ್ರ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕೊಪ್ಪಳದಲ್ಲಿ ಕೆಲವಾರು ಜನ ಭಾಗವಹಿಸಿದ್ದು ಇತಿಹಾಸ. ಈ ಭಾಗದವ್ರು ಇಲ್ಲೇ ಇಲ್ಲ, ನಮ್ಮವರು ಯಾರೂ ಇಲ್ಲ ಇಲ್ಲಿ. ನಮ್ಮ ಒಬ್ಬರು ಯಾರೋ ನಮ್ಮ ಗುಲ್ಬರ್ಗಾದಲ್ಲಿ ಒಬ್ಬ ಗೌಡ ಇದ್ದೆ, ಅಂತ ಗೌಡ ಅಂತ, ಒಂದು ಸಲ ಎರಡು ಸಲ MLA ಆಗಿ ಭಾಳ ಪ್ರಸಿದ್ಧಿ ಗೌಡ ಆತ. ದಟ್ಟ ಪುಟ್ಟ ಆಳ ಭಯಂಕರ ಮೀಸೆ ಇದ್ದು ಒಂದು ಸಲನೇ ಎರಡು ಸಲ MLA ಆದಾತ. ಆತೊಬ್ಬತ ಇಲ್ಲಿ ಮುಸ್ಲಿಮರ ವಿರುದ್ಧ ಹೋರಾಟಿದ್ದು, ಸ್ವಾತಂತ್ರ್ಯ ಹೋರಾಟದಾಗ ಭಾಗವಹಿಸಿದ್ದು ಅನ್ನು. ಅದು ಎಂಥ ಗೌಡ ಅಂತ ನನಗೆ ಹೆಸರು ನೆನಪಿಲ್ಲ. ಕಲ್ಯಾಣ ಕರ್ನಾಟಕ ಭಾಗದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಇವತ್ತು ಕಲುಷಿತ ಆಗ್ತಾ ಇದೆ. ತುಂಗಭದ್ರಾ ಜಲಾಶಯದ ನೀರು ಕೂಡ ಕಲುಷಿತ ಆಗ್ತಾ ಇದ್ದಾವೆ. ತುಂಗಭದ್ರದ ನೀರು ಕೂಡ ಕೆಳಭಾಗದ ಜಿಲ್ಲೆಗಳಿಗೆ, ಕೆಳಭಾಗದ ತಾಲೂಕುಗಳಿಗೆ ಕೊರತೆ ಆಗುವಂತಹದ್ದು ಇವತ್ತು ಆಗ್ತಾ ಇದೆ. ಇದರಲ್ಲಿ ಭಾಳ ಪ್ರಮುಖವಾಗಿ ತುಂಗಭದ್ರಾ ಅಕ್ಕಪಕ್ಕದಲ್ಲಿ ಗಿಣಿಗೇರ ಭಾಗದಲ್ಲಿ ಮತ್ತು ಕೊಪ್ಪಳ ಭಾಗದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ಐರನ್ ಫ್ಯಾಕ್ಟ್ರಿಗಳಿರ್ಬೋದು, ಫ್ಲ್ಯಾಂಜಾ ಫ್ಯಾಕ್ಟ್ರಿಗಳಿರ್ಬೋದು, ಈ ರೀತಿ ಫ್ಯಾಕ್ಟ್ರಿಗಳು ನಿರ್ಮಾಣ ಆಗಿರೋದ್ರಿಂದ ಸಂಪೂರ್ಣವಾಗಿ ಕೊಪ್ಪಳ ಭಾಗದ ವಾತಾವರಣ ಕೆಟ್ಟು ಹೋಗಿದೆ. ತುಂಗಭದ್ರಾ ಡ್ಯಾಮಿನ ನೀರು ಕೂಡ ಕೆಟ್ಟು ಹೋಗಿರ್ತಕ್ಕಂಥದ್ದು. ಇವತ್ತು ನಿಮಗೆ ಗೊತ್ತು, ಈಗ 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 ನೀರು ಕಡಿಮೆ ಆದಂಗೆಲ್ಲ ಹಸಿರು ಬಣ್ಣಕ್ಕೆ ಬರ್ತದೆ ನೀರು. ಅಂದರೆ ಸುಮಾರು 200 ಫ್ಯಾಕ್ಟ್ರಿ ಏನು ವೇಸ್ಟೇಜ್ ಇದೆ, ಆ ವೇಸ್ಟೇಜ್ ಒಂದು ಕಡೆ ನೀರಿಗೆ ಸೇರ್ತೀವಿ ಅಂತಂದಾಗ ಅನಿವಾರ್ಯವಾಗಿ ನೀರು ಕೆಟ್ಟು ಹೋಗೋದ್ರಲ್ಲಿ ಸಂಶಯ ಇಲ್ಲ. ಅದಲ್ಲದೆ ಸುಮಾರು 200 ಫ್ಯಾಕ್ಟ್ರಿಗಳಿಗೆ ತುಂಗಭದ್ರಾ ನೀರನ್ನೇ ಕೊಡುವಂಥದ್ದಾದರೆ, ಈಗ ಹೊಸ ಫ್ಯಾಕ್ಟ್ರಿಗಳು ಆಗಿದ್ರೂ ಕೂಡ ತುಂಗಭದ್ರಾ ನೀರನ್ನೇ ಬಳಸ್ಕೊಳ್ಳುವಂಥದ್ದಾದರೆ ಮುಂದೆ ಟೇಲೆಂಡ್ ಭಾಗದ ರೈತರ ಪರಿಸ್ಥಿತಿ ಏನಾಗಬೇಕು? ತುಂಗಭದ್ರಾ ಡ್ಯಾಮ್ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ಭಾಗದ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆ ಇರ್ಬೋದು ಮತ್ತು ಕೃಷಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಇದು ಯಾವ ಇಂಡಸ್ಟ್ರಿಯಲ್ ದೃಷ್ಟಿಕೋನ ಇಟ್ಕೊಂಡು ನಿರ್ಮಾಣ ಮಾಡಿರ್ತಕ್ಕಂಥ ಡ್ಯಾಮ್ ಅಲ್ಲ ಇದು. ಕೃಷಿ ಮತ್ತು ಕುಡಿಯುವ ನೀರಿನ ಮೂಲಭೂತಕ್ಕಾಗಿ ಈ ಡ್ಯಾಮ್ ನಿರ್ಮಾಣ ಆಗಿರತಕ್ಕಂಥದ್ದು. ಹೀಗಾಗಿ ಇವತ್ತು ಸುಮಾರು 200-300 ಫ್ಯಾಕ್ಟ್ರಿಗಳು ನಿರ್ಮಾಣ ಆದಂತೆಲ್ಲ ನಮ್ಮ ಡ್ಯಾಮಿನ ನೀರನ್ನು ಬಳಸ್ಕೊಂಡಂತೆಲ್ಲ ಮುಂದಿನ ದಿವಸಗಳಲ್ಲಿ ಮತ್ತೊಮ್ಮೆ ನಮಗೆ ನೀರಿನ ಕೊರತೆ ಎದುರಿಸುವಂಥದ್ದಾಗ್ತದೆ. ಮತ್ತು ಆ ಒಂದು ವೇಸ್ಟೇಜನ್ನು ಯೋಗ್ಯವಾಗಿ ಉಳಿಲಿಕ್ಕಿಲ್ಲ ಅನ್ನುವಂಥದ್ದು ಕೂಡ ನಮ್ಮ ಆತಂಕ ಅನ್ನುವಂಥದ್ದು. ಈಗಾಗಲೇ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ಹೋರಾಟ ಮಾಡುವುದರ ಮೂಲಕ ಒಂದು ಹೊಸ ಫ್ಯಾಕ್ಟ್ರಿಯನ್ನು ನಿಲ್ಲಿಸುವುದು ಒಂದು ಕಡೆ ಆಗಿದ್ದರೂ ಕೂಡ ಈಗಾಗಲೇ ಚಾಲ್ತಿಯಲ್ಲಿರುವಂಥ ಸುಮಾರು 220, 222 ಫ್ಯಾಕ್ಟ್ರಿಗಳೇನಿದಾವೆ ಅಂತಕ್ಕಂಥದ್ದು ನನ್ನ ಮಾಹಿತಿ ಪ್ರಕಾರ. ಅವೆಲ್ಲ ಫ್ಯಾಕ್ಟ್ರಿಗಳಿಗೆ ನೀರು ಕೊಡುವಂಥದ್ದು ಇದೆಯಲ್ಲ, ಅದನ್ನು ಹಿನ್ನೀರಿನಿಂದ ಡ್ಯಾಮ್ನಿಂದ ಕೊಡುವಂಥದ್ದನ್ನು ನಿಲ್ಲಿಸಬೇಕು ಸರ್ಕಾರ ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ. ಯಾಕಂದರೆ ಅವರಿಗೆ ಫ್ಲಡ್ ವಾಟರ್ ಏನು ಬರ್ತದೆ, ಫ್ಲಡ್ ವಾಟರ್ನ ಅಲ್ಲಲ್ಲಿ ಚೆಕ್ ಡ್ಯಾಮ್ಗಳನ್ನು ಮಾಡಿಕೊಂಡು ಅವರು ನೀರನ್ನು ಸ್ಟೋರೇಜ್ ಮಾಡ್ಕೊಂಡು ತಮ್ಮ ಫ್ಯಾಕ್ಟ್ರಿಗಳಿಗೆ ಬಳಸಿಕೊಳ್ಳುವಂಥದ್ದು ಆಗಬೇಕು. ಅದು ಆಗುವಂಥದ್ದು ಭಾಳ ಅವಶ್ಯ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜಲಾಶಯದ ನೀರನ್ನು ಬಳಸಿಕೊಳ್ಳುವಂಥದ್ದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಹಾಗಾಗಿ ಈಗ ನಾನು ಈ ವಿಚಾರ ಕುರಿತು ಈಗಾಗಲೇ ಒಂದು ಸಭೆ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಮುಖಂಡರ ಒಂದು ಸಭೆ ಕರೆದು ನಮ್ಮ ಭಾಗದಲ್ಲೂ ಕೂಡ ಒಂದು ಹೋರಾಟವನ್ನು ಹಮ್ಮಿಕೊಳ್ಳೋಣ, ಭವಿಷ್ಯತ್ತಿನ ದೃಷ್ಟಿಯಿಂದ ನಮಗೆ ಭಾಳ ಮುಖ್ಯ. ಇವತ್ತು ಈ ರೀತಿ ಹೋರಾಟ ನಾವು ಮಾಡದೆ ಹೋದರೆ ಅದು ಯಾವುದೇ ಸರ್ಕಾರಗಳು ಬರ್ಬೋದು, ಒಂದು ಸರ್ಕಾರ ಅಂತ ನಾನು ಯಾವುದೇ ಒಂದು ಪಕ್ಷದ ಸರ್ಕಾರದ ಪ್ರಶ್ನೆ ಅಲ್ಲ ಇಲ್ಲಿ. ಸರ್ಕಾರಗಳು ಇವೆಲ್ಲ ಆಲೋಚನೆ ಮಾಡದೆ ಹೋದರೆ ಭವಿಷ್ಯತ್ತಿನಲ್ಲಿ ನಾವು ಮತ್ತೊಮ್ಮೆ ನಿರಾಶ್ರಿತರಾಗೋದ್ರಲ್ಲಿ ಅನುಮಾನ ಇಲ್ಲ ಅಂತಕ್ಕಂಥದ್ದು. ಕುಡಿಯುವ ನೀರಿನ ವಿಚಾರದಲ್ಲಿರ್ಬೋದು, ಕೃಷಿ ನೀರಿನ ವಿಚಾರದಲ್ಲಿರ್ಬೋದು, ಮತ್ತೆ ನಾವು ರಾಯಚೂರು ಜಿಲ್ಲೆಯವರು ನಿರಾಶ್ರಿತರಾಗುವಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ. ಆ ಕಾರಣದಿಂದ ನಾನು ಸರ್ಕಾರಕ್ಕೆ ಈಗ ಮೂಲಕ ಒತ್ತಾಯನೂ ಮಾಡ್ತೇನೆ ಮತ್ತು ನಮ್ಮ ಈ ಭಾಗದ ಎಲ್ಲ ಮುಖಂಡರು, ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ಇದರ ಬಗ್ಗೆ ವಿಚಾರ ಮಾಡಬೇಕು. ವಿಚಾರ ಮಾಡುವುದ್ರ ಮೂಲಕ ನಾವು ಸಂಘಟನೆಯಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕುವುದ್ರ ಮೂಲಕ ಯಾವ ಉದ್ದೇಶಕ್ಕಾಗಿ ಡ್ಯಾಮನ್ನು ನಿರ್ಮಾಣ ಮಾಡಿದ್ದಾರೆ ಆ ಉದ್ದೇಶ ಸಾಫಲ್ಯ ಆಗುವಂತೆ ಅಥವಾ ಉಳಿಯುವಂತೆ ನೋಡಿಕೊಳ್ಳುವಂತಹದ್ದು ಇವತ್ತಿನ ಸರ್ಕಾರಗಳಿರ್ಬೋದು, ನಾಯಕರಿರ್ಬೋದು, ಅವರೆಲ್ಲರ ಜವಾಬ್ದಾರಿ. ಅವರೆಲ್ಲರ ಆ ಜವಾಬ್ದಾರಿಯನ್ನು ಉಳಿಸ್ಕೊಂಡು ಹೋಗಬೇಕು ಅಂಥೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ. ಮತ್ತು ಆದಷ್ಟು ತೀವ್ರ ನಾನೊಂದು ಮುಖಂಡರ ಸಭೆ ಕರೆದು ಇದ್ರ ಕುರಿತು ನಾನು ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೆಗೆದುಕೊಳ್ಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಿದ್ದೇನೆ. ಅವ್ರದ್ದು ವೇಸ್ಟೇಜ್ ಜಲಾಶಯಕ್ಕೆ ಹೋಗಬಾರ್ದು, ಸೇರಬಾರ್ದು, ಅದು ಭಾಳ ಇಂಪಾರ್ಟೆಂಟ್ ಅದು. ಅದಕ್ಕೆ ಇವತ್ತೇನು ಕೊಪ್ಪಳ ಶ್ರೀಗಳು ಹೋರಾಟ ಪ್ರಾರಂಭ ಮಾಡಿದ್ದಾರೆ, ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು ಅಂತಕ್ಕಂಥದ್ದು. ನಾನು ಇನ್ನೊಂದು ಸಲ ನಿಯೋಗ ತಗೊಂಡು ಅವ್ರ ಹತ್ರ ಹೋಗ್ಬೇಕು ಅಂತ ವಿಚಾರ ಇದೆ. ಯಾಕಂದರೆ ಈ ಹೋರಾಟ ಇಲ್ಲಿಗೆ ನಿಲ್ಲಿಸಬಾರ್ದು, ಬರೀ ಕೊಪ್ಪಳಕ್ಕೆ ಸೀಮಿತ ಆಗಬಾರ್ದು ಹೋರಾಟ. ಇಡೀ ಜಲಾಶಯದ ವ್ಯಾಪ್ತಿಗೆ ಬರುವಂಥ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಇದರ ಒಂದು ಅರಿವು ಮೂಡಿಸ್ತಕ್ಕಂಥ ಸಂಘಟನೆ ಮಾಡಿ ಹೋರಾಟಕ್ಕೆ ಸಿದ್ಧರಾಗುವಂಥ ವ್ಯವಸ್ಥೆಯನ್ನು ಎಲ್ಲರೂ ಸೇರಿ ಮಾಡಬೇಕಾಗಿರ್ತಕ್ಕಂಥದ್ದು ಅವಶ್ಯಕತೆ ಇದೆ ಅಂತೇಳಿ ಕೂಡ ನಾನು ಭಾವಿಸ್ತೇನೆ, ಒತ್ತಾಯ ಮಾಡ್ತೇನೆ. ಇದನ್ನು ಇಲ್ಲಿಗೆ ನಿಲ್ಲಿಸುವಂಥದ್ದು ಆಗಬಾರ್ದು, ಇದು ಮುಂದುವರಿಬೇಕು. ಮತ್ತು ಎಲ್ಲ ಮಠಾಧೀಶರು ಸೇರಿ, ಎಲ್ಲ ರಾಜಕಾರಣಿಗಳು ಸೇರಿ ಇದಕ್ಕೊಂದು ಅಂತ್ಯ ಕಾಣಿಸುವಂಥದ್ದು ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.